ಯಲಹಂಕ ತಾಲೂಕು ಜಾಲ ಹೋಬಳಿ ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ದಿನಾಂಕ 18-12-2024ನೇ ಬುಧವಾರ ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಪವಿತ್ರ ಎನ್ ಸುಬ್ರಹ್ಮಣಿ ಪಿಕೆರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಸದರಿ ಗ್ರಾಮ ಸಭೆಗೆ ಉಪಾಧ್ಯಕ್ಷರಾದ ಶ್ರೀಮತಿ ಶ್ವೇತಾ ಎ ಚೆನ್ನಕೇಶವರವರು ಮತ್ತು ಸದಸ್ಯರುಗಳು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ PA ಪೂರ್ಣಚ್ಚಾರವರು, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಗ್ರೇಡ್ 1 ಶ್ರೀ AT ಶಿವಣ್ಣರವರು, ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಇತರೆ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು, ತಾಲೂಕು ಮಟ್ಟದ ವಿವಿಧ ಇಲಾಖಾ ಅಧಿಕಾರಿಗಳು, ಸ್ತ್ರೀ ಶಕ್ತಿ ಮತ್ತು ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳು, ಬ್ಯಾಂಕಿನ ವ್ಯವಸ್ಥಾಪಕರು, ಶಾಲಾ ಶಿಕ್ಷಕರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ವಿವಿಧ ಸಂಘ ಸಂಸ್ಥೆಯವರು ಹಾಗೂ ಇತರೆ ಸಂಘಟನೆಗಳ ಮುಖಂಡರು, ಸದಸ್ಯರುಗಳು ಸಕಾಲಕ್ಕೆ ಆಗಮಿಸಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ SSLC ಮತ್ತು PUCಯಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಬಹುಮಾನ ವಿತರಣೆ, ಮಹಿಳಾ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ಬಹುಮಾನ ವಿತರಣೆ ಸೇರಿದಂತೆ ಹಲವು ಸವಲತ್ತುಗಳನ್ನು ವಿತರಿಸಲಾಯಿತು.
ಕುಡಿಯೋ ನೀರು, ಬೀದಿ ದೀಪ, ಚರಂಡಿ ಸ್ವಚ್ಛತೆ ಇವೆಲ್ಲ ಕಾಮಗಾರಿ ಕಲಿಸಿದ್ದೀವಿ. ಕುಡಿಯೋ ನೀರು ಇವೆಲ್ಲ ನಾವು ಇದು ಮಾಡ್ತೀವಿ.
ಮೇಡಮ್, ಸದಸ್ಯರ ಸಹಕಾರ ಹೇಗಿದೆ ಮೇಡಮ್?
ಸದಸ್ಯರು ಇದರಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಾವು ಮಾಡ್ತೀವಿ, ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತೀವಿ ಅಂತ.
ಏನೇನು ಸಮಸ್ಯೆ ಇದಾವೆ ಅಂತ ಏನಾದರೂ ಪಂಚಾಯತಿ ಪ್ರಮುಖವಾಗಿ ಏನು ಸಮಸ್ಯೆ?
ಏನಿಲ್ಲ ಸರ್, ಅದು ಹೇಳಿದ್ರಲ್ಲ, ನೀರು.
ನೀರು ಸಮಸ್ಯೆ ಇದೆ, ಬೇರೆ?
ಸಮಸ್ಯೆ, ಸ್ವಚ್ಛತೆ ಅವೆಲ್ಲ ಮಾಡ್ಕೊಂಡು ಹೋಗ್ತೀವಿ.
ಬೀದಿ ದೀಪ ಈ ಥರದ್ದು.
ವಿವಿಧ ಯೋಜನೆ ಕಾಮಗಾರಿಗಳನ್ನು ಕೈಗೊಳ್ತೀವಿ ಅಂತೇಳಿ ಮೇಡಮ್, ಆ್ಯಕ್ಷನ್ ಪ್ಲಾನ್ ಇದು ಮಾಡಿದ್ವಿ.
ಇಷ್ಟು ಎಲ್ಲರ ಹತ್ರನೂ, ಎಲ್ಲ ಸದಸ್ಯರ ಹತ್ರನೂ ತೊಗೊಂಡಿದ್ದೀರಿ. ವಾಟ್ಸಪ್ಗಳು ಮಾಡಿ ಎಲ್ಲ ಅವರ ಕಷ್ಟಗಳು, ಏನು ಕೆಲಸಗಳಿದೆ, ಆ ಕೆಲಸಗಳನ್ನೆಲ್ಲ ತೊಗೊಂಡು ಲೀಸ್ಟ್ ಮಾಡ್ಕೊಂಡಿದ್ದೀರಿ. ಅದೇ ಥರ ಆ ಥರನೇ ಎಲ್ಲ ಸರ್ವ ಸದಸ್ಯರ ಜೊತೆ ಸೇರಿ, ಅಧ್ಯಕ್ಷರ ಜೊತೆ ಸೇರಿ ಎಲ್ಲ ಕೆಲಸಗಳನ್ನೂ ಮಾಡ್ಕೊಂಡು ಹೋಗ್ತೀರಿ ಅಂತ ಹೇಳ್ತೀರಿ.
ಸಮಸ್ಯೆಗಳ ಪರಿಹಾರಕ್ಕೆ
ಅಭಿವೃದ್ಧಿ ಬಗ್ಗೆ ಹೆಚ್ಚು ಕೊಡ್ತೀವಿ, ಮಾಡ್ತೀವಿ.
ರಸ್ತೆಗಳು, ಬೀದಿ ದೀಪಗಳು ಇವುಗಳನ್ನೆಲ್ಲ.
ನೀರಿಂದು ಸ್ವಚ್ಛತೆ.
ನೀರಿಂದು ಸ್ವಚ್ಛತೆದು.
ಇರಲಿ.